ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ರಿಷಿ ಪುಷದ ಮೈಸೂರಿನಿಂದ ಮಾತಾಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಸಿಗುವಂತಹ ಆಯುರ್ವೇದಗಳಲ್ಲಿ ಒಂದಾದಂತಹ ಅನೇಕ ರೋಗಗಳಿಗೆ ರಾಮಬಾಣವಾದಂತಹ ದೊಡ್ಡಪತ್ರೆ ಎಲೆಯ ಬಗ್ಗೆ ನಿಮಗೆ ಒಂದು ಸಣ್ಣ ಮಾಹಿತಿಯನ್ನು ಕೊಡುವ ಅಂತ. ಈಗ ಚಳಿ, ಮಳೆ, ಗಾಳಿ ಹೆಚ್ಚಾಗಿರೋದ್ರಿಂದ ಎಲ್ರಿಗೂ ಗಂಟಲು ನೋವು, ತಲೆನೋವು, ಶೀತ ಹೆಚ್ಚಾಗ್ತಿದೆ. ಹಾಗಾಗಿ ಮನೆಯಲ್ಲಿ ಕಾಯಿಸಿರುವಂತಹ ತುಪ್ಪದಲ್ಲಿ ನಾನು ದೊಡ್ಡಪತ್ರೆ ಎಲೆಗಳನ್ನು ಚೆನ್ನಾಗಿ ಬಾಡಿಸ್ಕೊಂಡು ಅದನ್ನು ಮಿಕ್ಸಿ ಜಾರಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಹೆಲ್ದಿಯಾಗಿರುವಂಥ ಚಟ್ನಿಯನ್ನು ಮಾಡ್ಕೊಡೋ ವಿಧಾನ ಹೇಳ್ತೀನಿ. ಮತ್ತೆ ಅದೇ ಪ್ಯಾನ್ನಲ್ಲಿ ಜೀರಿಗೆ, ಮೆಂತೆ, ಕಾಳು ಮೆಣಸು, ಬೆಳ್ಳುಳ್ಳಿ, ಕರಿಬೇವು, ಹಾಗೆ ಕೊಬ್ಬರಿ, ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇವೆಲ್ಲವನ್ನು ಹಾಕಿ ಮತ್ತಷ್ಟು ಅದನ್ನು ಫ್ರೈ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಟ್ರಾನ್ಸ್ಫರ್ ಮಾಡಿಕೊಂಡೆ. ನಾನು ಹೆಚ್ಚಾಗಿ ಒಣಮೆಣಸಿನ್ಕಾಯಿನ ಬಳಸ್ತೀನಿ, ಅದು ಸುಟ್ಟು ಬಳಸ್ತೀನಿ. ಜೊತೆಯಲ್ಲಿ ಹುಣಸೆಹಣ್ಣನ್ನು ಕೂಡ ಸುಟ್ಟು ಬಳಸ್ಕೊಳ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ. ಬೆಲ್ಲವನ್ನು ನಾನು ಆರ್ಗ್ಯಾನಿಕನ್ನೇ ಬಳಸೋದು. ಇವೆಲ್ಲವನ್ನು ಹಾಕಿ ಸ್ವಲ್ಪ ನೀರು ಹಾಕಿ ತರ್ತರಿಯಾಗಿ ರುಬ್ಬಿ ಚಟ್ನಿ ಹದಕ್ಕೆ ಬಂದ ಮೇಲೆ ಹೆಲ್ದಿಯಾಗಿ ಒಳ್ಳೆ ಪರಿಮಳ ಕೊಡುವಂಥ ಒಗ್ಗರಣೆ ಹಾಕುವ ಅಂತೇಳಿ ಕೊಬ್ಬರಿ ಎಣ್ಣೆಯನ್ನು ಬಳಸ್ಕೊಂಡು ಸಾಸಿವೆ, ಉದ್ದಿನಬೇಳೆ, ಜೀರಿಗೆ, ಮೆಂತೆ, ಒಣಮೆಣಸಿನ್ಕಾಯಿ, ಇಂಗು, ಕರಿಬೇವು ಇವೆಲ್ಲವನ್ನು ಹಾಕಿ ಒಂದು ಹೆಲ್ದಿಯಾಗಿರುವಂಥ ಒಗ್ಗರಣೆಯನ್ನು ಪ್ರಿಪೇರ್ ಮಾಡಿದೆ. ಸೊ ಇವೆಲ್ಲವನ್ನು ಹಾಕಿ ಮಿಕ್ಸ್ ಮಾಡಿದ್ಮೇಲೆ ಬಿಸಿ ಅನ್ನಕ್ಕೆ ತುಪ್ಪನ ಹಾಕೊಂಡು ಆ ಚಟ್ನಿನಲ್ಲಿ ತಿಂತಿದ್ರೆ ವಾವ್ ಅಂತ. ಈ ಒಂದು ರೆಸಿಪಿನ ತೋರಿಸ್ಕೊಟ್ಟಿದ್ದು ನಮ್ಮ ಅಜ್ಜಿ. ಆದರೆ ಅವ್ರು ಇವತ್ತು ನಮ್ಮ ಜೊತೆ ಇಲ್ಲ. ಅವ್ರು ತೋರಿಸ್ಕೊಟ್ಟಿರೋ ಅಡುಗೆ ನನ್ನ ಜೊತೆ ಇದೆ. ಅದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. Until then, take care, bye.